Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸಚ್ಚರಿತ್ರೆ ಓದಿದರೆ ನಿಮಗೆ ಅರ್ಥ ಆಗುತ್ತೆ. ಅದರಲ್ಲಿ ಸಾಯಿನಾಥರು ಪ್ರತಿನಿತ್ಯ ನಮಗಾಗಿ ಯಾವಾಗಲೂ ನಮಗೆ ಏನೂ ಕಷ್ಟಗಳು ಬರಬಾರ್ದು ಅಂತಂದ್ಬಿಟ್ಟು ಆ ತಂದೆ ಒಂದು ಧ್ಯಾನವನ್ನು ಮಾಡ್ತಾ ಇರ್ತಾರೆ. ನಮಗೆ ಈಗ ಅನ್ನಿಸ್ಬಹುದು, ಈ ಕಷ್ಟಗಳೆಲ್ಲ ಬರ್ತಾ ಇದ್ದರೂ ಕೂಡ ಸಾಯಿನಾಥರು ಯಾಕೆ ನಮ್ಮನ್ನು ಸೇವ್ ಮಾಡದೆ ಕಣ್ಣು ಮುಚ್ಕೊಂಡು ಹಾಗೇ ಇರ್ತಾರೆ. ಎಷ್ಟು ನಂಬಿಕೆಯಿಂದ ನಾವು ಎಷ್ಟೆಲ್ಲ ಆ ತಂದೆಯನ್ನು ನಂಬಿದ್ದೀವಿ, ಆರಾಧಿಸ್ತಾ ಇದ್ದೀವಿ, ಆದರೂ ಯಾಕೆ ನಮ್ಮನ್ನು ಕಾಪಾಡ್ತಾ ಇಲ್ಲ ಅಂತಂದ್ಬಿಟ್ಟು ನಮಗೆ ಒಂದಲ್ಲ ಒಂದು ದಿನ ಅನ್ನಿಸ್ತಾ ಇರುತ್ತೆ. ಯಾಕೆ ಅಂದರೆ ನಮ್ಮನ್ನು ಪರೀಕ್ಷೆ ಮಾಡ್ತಾ ಇರ್ತಾನೆ ಆ ತಂದೆ ಸ್ನೇಹಿತರೆ. ಯಾಕಂದರೆ ಎಲ್ಲ ಸಣ್ಣ ಪುಟ್ಟ ಕಷ್ಟಗಳು ಪ್ರತಿನಿತ್ಯ ಮನುಷ್ಯ ಅಂದ ಮೇಲೆ ಹೋರಾಟದ ಜೀವನ ಇರಬೇಕು, ಹೋರಾಡ್ತಾನೆ ನಾವು ಜೀವನವನ್ನು ನಡೆಸಬೇಕು. ಇದು ಪ್ರಕೃತಿ ನಿಯಮ ಕೂಡ ಆಗಿರೋದ್ರಿಂದ ನಾವು ಈ ಸಣ್ಣ ಪುಟ್ಟ ಕಷ್ಟಗಳು, ತೊಂದರೆಗಳು, ತಾಪತ್ರೆಗಳು ಬಂದಾಗ ಅದನ್ನು ಇನ್ನಷ್ಟು ಗಟ್ಟಿ ಮಾಡ್ಕೊಳ್ತೀವಿ ಸ್ನೇಹಿತರೆ ನಮ್ಮ ಮನಸ್ಸನ್ನು. ಅಂದರೆ ಏನೇ ಕಷ್ಟಗಳು ಬಂದರೂ ಕೂಡ ನಾವೇ ಅದನ್ನು ಪರಿಹರಿಸ್ಕೊಳ್ಬೇಕು. ನಮ್ಮ ಒಂದು ಮನಸ್ಥಿತಿ ಯಾವ ಥರ ಇರುತ್ತೆ ಅನ್ನೋದನ್ನು ತಂದೆ ನೋಡ್ತಾ ಇರ್ತಾರೆ. ಅದಕ್ಕೋಸ್ಕರನೇ ನಾವು ಎಷ್ಟೇ ಕಷ್ಟಗಳು, ಈ ಸಣ್ಣ ಪುಟ್ಟ ಕಷ್ಟಗಳು ಅಂತ ಬಂದಾಗ ಆ ತಂದೆ ಕಾದು ನೋಡ್ತಾ ಇರ್ತಾರೆ. ನನ್ನ ಮಗು ಇದನ್ನ ಪಾರ್ ಮಾಡಿಕೊಂಡು ಮುಂದೆ ಬರುತ್ತೋ ಇಲ್ವೋ, ಆತ್ಮಸ್ಥೈರ್ಯ ಅನ್ನೋದು ಅಲ್ಲೇ ಕುಂದೋಗುತ್ತೋ ಅಥವಾ ಜಾಸ್ತಿ ಮಾಡಿಕೊಂಡು ಬರುತ್ತೋ ಮುಂದೆ ಅಂತಂದ್ಬಿಟ್ಟು ಆ ತಂದೆ ಕೂಡ ಅಷ್ಟೇ ಭಯದಿಂದ ನೋಡ್ತಾ ಇರ್ತಾರೆ ಸ್ನೇಹಿತರೆ. ಈಗ ನಾವು ನಮ್ಮ ಮಕ್ಕಳಾದರೆ ಚಿಕ್ಕ ಮಕ್ಕಳು ನಡಿಬೇಕಾದ್ರೆ ಎಷ್ಟು ಸಾರಿ ಎದ್ದು ಬೀಳಿ ಅವರು ಅಳೋದು ನಗೋದು ಎಲ್ಲ ಇರುತ್ತೆ. ಅದನ್ನೆಲ್ಲ ನಾವು ನೋಡಿ ಖುಷಿ ಪಡ್ತೀವಲ್ವ. ಮಗು ಬೀಳಲೇಬಾರ್ದು ಅಂತ ಅಂದ್ಕೊಂಡ್ರೆ ಅದು ನಡೆಯೋದು ತುಂಬ ಕಷ್ಟ ಆಗುತ್ತೆ. ಅದೇ ಥರನೇ ನಮ್ಮನ್ನು ಸಾಯಿನಾಥರು ಕೂಡ ನೋಡ್ತಾ ಇರುವಂಥದ್ದು. ಅದಕ್ಕೆ ಯಾಕೆ ಇಷ್ಟೊಂದು ಈ ಪರಿಹಾರಗಳು ಅಂತ ನಾವು ಮಾಡಿಕೊಂಡಾಗ ಕೂಡ ನಮಗೆ ರಿಸಲ್ಟ್ ಯಾಕೆ ಬರೋದಿಲ್ಲ ಅಂತ ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ತೀವಿ. ಆದರೆ ನಮ್ಮ ಮನಸ್ಸು ಇನ್ನಷ್ಟು ಗಟ್ಟಿಯಾಗೋದಕ್ಕೆ ನಾವು ಏನೇ ಕಷ್ಟ ಬಂದರೂ ತಡ್ಕೊಳ್ತೀವಿ ಅನ್ನುವುದು ಆ ತಂದೆಗೆ ಗೊತ್ತಿರುತ್ತೆ. ಮುಂದೆ ಎಷ್ಟೋ ದೊಡ್ಡ ಆಪತ್ತುಗಳಿಂದ ನಮ್ಮನ್ನು ಪಾರು ಮಾಡೋದಕ್ಕೆ ಆ ತಂದೆ ಈಗ ಈ ಸಣ್ಣ ಕಷ್ಟಗಳು ಬರಲಿ ಅಂತಂದ್ಬಿಟ್ಟು ಬಿಟ್ಟಿರ್ತಾರೆ ಸ್ನೇಹಿತರೆ. ಆ ಥರ ಆ ತಂದೆ ತಾಯಿ ಹಾಸ್ಪಿಟ್ಲಲ್ಲಿ ಕಣ್ಣು ತೆಗೆದು ನೋಡಿದಾಗ ನಾವು ಹಾಸ್ಪಿಟ್ಲಲ್ಲಿದ್ದೀವಿ ಅಂತಂದ್ಬಿಟ್ಟು ಅನಿಸುತ್ತೆ. ಅವ್ರ ಜೊತೆ ಯಾರೂ ಇರೋದಿಲ್ಲ. ಆದರೆ ಅವರ ಮನೆ ಕೆಲಸ ಮಾಡುವಂಥ ಒಬ್ಬ ಹುಡುಗ ಇರ್ತಾನೆ. ಅವನು ಅತೀವ ಪ್ರೀತಿ, ಇವರಿಬ್ಬರು ಅಂದರೆ ತಂದೆ ತಾಯಿ ಥರ ನೋಡ್ತಾನೆ. ಯಾರೂ ಬಂದಿಲ್ವಪ್ಪ ಅಂತ ಕೇಳಿದಾಗ, ಅಮ್ಮ ಅವರು ಬಂದು ಅಡ್ಮಿಟ್ ಮಾಡಿಬಿಟ್ಟು ಹೋಗ್ಬಿಟ್ರು, ನಾನು ನೋಡ್ಕೊಳ್ತಾ ಇದ್ದೀನಲ್ಲ, ನೀನು ಸುಮ್ಮನೆ ಇರು ಅಂತ. ಎಲ್ಲಿ ಅಪ್ಪ ಎಲ್ಲಿ ಅಂತ ಹೇಳಿದ್ರೆ ಅವ್ರಿಗೂ ಈ ತಾಯಿಗೆ ಆಕ್ಸಿಡೆಂಟ್ ಆಗಿರುತ್ತೆ ಸ್ನೇಹಿತರೆ. ಅವರಿಬ್ಬರು ನಡ್ಕೊಂಡು ಬರಬೇಕಾದ್ರೆ ಯಾವುದೋ ಒಂದು ದೊಡ್ಡ ಕಾರ್ ಬಂದು ಗುದ್ದಿ ಅವ್ರಿಗೆ ಆಕ್ಸಿಡೆಂಟ್ ಆಗಿರೋದ್ರಿಂದ ಆ ತಂದೆಗೆ ಜಾಸ್ತಿ ಸೀರಿಯಸ್ ಆಗಿರುತ್ತೆ. ಈ ತಾಯಿಗೆ ಸಣ್ಣ ಪುಟ್ಟ ಏಟುಗಳಾಗಿ ಇದೆಲ್ಲ ಗೊತ್ತಾಗುತ್ತೆ, ಈ ಥರ ಆಯ್ತಮ್ಮ, ಅದಕ್ಕೆ ಅಪ್ಪ ಸ್ವಲ್ಪ ಈಗ ಸುಧಾರಿಸ್ಕೊಳ್ಬೇಕು, ಅವರು ICUನಲ್ಲಿ ಇದ್ದಾರೆ ಅಂತ. ಅದನ್ನು ಕೇಳಿದ ತಕ್ಷಣ ತಾಯಿಗೆ ತುಂಬ ನೋವಾಗ್ಬಿಡುತ್ತೆ. ಡ್ರಿಪ್ಸ್ ಹಾಕಿರೋದನ್ನೆಲ್ಲ ತೆಗೆದುಬಿಟ್ಟು ಓಡ್ ಬರ್ತಾಳೆ. ಓಡ್ ಬರಬೇಕಾದ್ರೆ ಆ ತಾಯಿ ಕೈಯಲ್ಲಿ ಆಗೋದಿಲ್ಲ, ನಿಶಕ್ತಿ ಇರೋದ್ರಿಂದ. ನೀನು ಯಾಕಮ್ಮ ಇಷ್ಟೆಲ್ಲ ಅವಸರ ಪಡ್ತಾ ಇದೀಯಾ, ಡಾಕ್ಟ್ರ್ ಹೇಳಿದ್ದಾರೆ ಸುಮ್ಮನೆ ಇರು ಅಂತಂದ್ಬಿಟ್ಟು ನರ್ಸ್ ಹೇಳಿದಾಗ, ಇಲ್ಲ ಇಲ್ಲ ನಾನು ಅವ್ರನ್ನ ಮಾತಾಡಿಸ್ಬೇಕು ಅಂತ. ಅವರು ಮಾತಾಡುವ ಸ್ಥಿತಿಯಲ್ಲಿ ಅವ್ರ ಯಜಮಾನರು ಇರೋದಿಲ್ಲ. ತುಂಬ ನೋವಾಗುತ್ತೆ ಆ ತಾಯಿಗೆ. ನಾವು ಎಷ್ಟೆಲ್ಲ ಕಷ್ಟಪಟ್ಟು ನಮ್ಮ ಮಕ್ಕಳನ್ನ ಸಾಕಿ ಸಲುವುದ್ವಿ, ಈಗ ನಮ್ಮ ಮಕ್ಕಳು ಯಾಕೆ ನಮ್ಮನ್ನು ಈ ಸ್ಥಿತಿನಲ್ಲೂ ಕೂಡ ಬಂದು ನೋಡಲಿಲ್ಲ ಅಂತಂದ್ಬಿಟ್ಟು ತುಂಬ ಘಾಸಿ ಮಾಡಿಕೊಂಡಾಗ ಅವರ ಮನೆ ಕೆಲಸದವನ್ನ ಯಾವತ್ತೂ ಅವರು ಮನೆ ಕೆಲಸದವನು ಅಂತ ನೋಡೇ ಇಲ್ಲ, ತಮ್ಮ ಮಗನಂತೆ ನೋಡಿದ್ರು. ಆ ಹುಡುಗ ಕೂಡ ತಂದೆ ತಾಯಿಯ ಸಮಾನದಲ್ಲೇ ಇವ್ರನ್ನೂ ನೋಡ್ತಾ ಇದ್ನು. ಯಾಕಂದರೆ ಅವನು ಅನಾಥನಾಗಿದ್ದ, ಅವನಿಗೆ ತಂದೆ ತಾಯಿ ಬೆಲೆ ಗೊತ್ತಿತ್ತು. ಆಗ ಅವರಿಬ್ರಿಗೂ ಅವನು ಸೇವೆ ಮಾಡುತ್ತಾ ಒಂದು 15 ಒಂದು ತಿಂಗಳು ಸೇವೆ ಮಾಡ್ತಾನೆ ಸ್ನೇಹಿತರೆ. ಆ ತಾಯಿ ಪ್ರತಿನಿತ್ಯ ಹಾಸ್ಪಿಟ್ಲಲ್ಲಿ ಕಣ್ಣೀರಾಗ್ತಾಳೆ. ಆ ತಾಯಿ ಸ್ವಲ್ಪ ಚೇತರಿಕೆ ಆಗ್ತಾಳೆ. ಪ್ರತಿನಿತ್ಯ ನೀವು ನಂಬಲ್ಲ, ಆ ತಾಯಿ ಹಾಸ್ಪಿಟ್ಲಲ್ಲೇ ಆ ತಂದೆಯ ಪಾದಗಳನ್ನು ಇಟ್ಕೊಂಡು ಪ್ರತಿನಿತ್ಯ ಸ್ನೇಹಿತರೆ ಸಚ್ಚರಿತ್ರೆಯನ್ನು ಓದ್ತಾ ಇದ್ಲು. ಓದ್ಕೊಂಡು ಆ ತಾಯಿ ಓಂ ಸಾಯಿರಾಮ್ ಅಂತ ಪ್ರತಿನಿತ್ಯ ನಾವು ಏನು ಹೇಳ್ದೇ ಇದ್ರೂ ಸಾಯಿರಾಮ್ ಸಾಯಿರಾಮ್ ಅಂತ ಹೇಳಿದ್ರೆ ಸಾಕು ಸ್ನೇಹಿತರೆ. ಇದೇ ಥರ ಆ ತಾಯಿ ಹೇಳ್ಕೊಳ್ತಾ ಅವರ ಮನೆ ಕೆಲಸದವ ಇದ್ದ ಅಲ್ವಾ, ಅವನ ಕೈಯಲ್ಲಿ ಸಾಯಿನಾಥರ ಪಾದಿಕೆಗಳನ್ನು ಹಾಗೂ ವಿಭೂತಿಯನ್ನು ತರಿಸ್ಕೊಂಡು ಪ್ರತಿನಿತ್ಯ ಸ್ನೇಹಿತರೆ ನಾವು ಇದನ್ನೆಲ್ಲ ಒಂಥರ ಆಶ್ಚರ್ಯ ಅನ್ನುವ ಥರ ಈ ಥರ ಮಿರಾಕಲ್ಸು ನಮ್ಮ ಜೀವನದಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ನಡೆದೇ ಇರುತ್ತೆ. ಆ ತಾಯಿ ಅವ್ರಿಗೆ, ಅವರ ಯಜಮಾನ್ರಿಗೆ ಕಾಲು ಕೈ ಆಡೋದೇ ಇಲ್ಲ, ನಡೆಯೋದಕ್ಕೆ ಆಗ್ತಾ ಇರೋದಿಲ್ಲ, ಎಲ್ಲ ಕಳ್ಕೊಂಡಿರ್ತಾರೆ ವೀಲ್ ಚೇರಲ್ಲೇ. ಆಗ ಪ್ರತಿನಿತ್ಯ ನಿಮಗೆ ಒಂದು ಮಸಾಜ್ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು, ಆಗ ನೀವು ಚೇತರಿಕೆ ತಪ್ಪದೇ ಆಗ್ತೀರಾ ಅಂತಂದ್ಬಿಟ್ಟು ಡಾಕ್ಟ್ರು ಭರವಸೆಯನ್ನು ಕೊಟ್ಟಿರ್ತಾರೆ. ಆ ತಾಯಿ ಈ ಮೆಡಿಸನ್ಸು ನಂಬಿ ಅದನ್ನು ತಗೊಳ್ತಾ ಸಾಯಿನಾಥರ ಮಂತ್ರ ಓಂ ಶ್ರೀ ಸಾಯಿರಾಮ್ ಸಾಯಿರಾಮ್ ಅಂತ ಹೇಳ್ಕೊಳ್ತಾ ಆ ಒಂದು ಲೋಟದಲ್ಲಿ ಪ್ರತಿನಿತ್ಯ ನೀರಿಟ್ಕೊಂಡು ಒಂದೇ ಒಂದು ಚಿಟಿಕೆ ವಿಭೂತಿ ಹಾಕೋದು ಹೇಳುತ್ತಾ ಅವರ ಯಜಮಾನ್ರಿಗೆ ಕುಡಿಸ್ತಾ ಇದ್ಲಂತೆ ಸ್ನೇಹಿತರೆ. ಕುಡಿಸಿ ಆಮೇಲೆ ಚೇತರಿಕೆ ಚೆನ್ನಾಗಾಗುತ್ತೆ. ಅಂದರೆ ಹಾಸಿಗೆನೇ ಹಿಡ್ದಿರುವಂಥವರು ವೀಲ್ ಚೇರ್ವರೆಗೂ ಬರ್ತಾರೆ. ಆಗ ನೀವಿಬ್ಬರು ನಾಳೆ ಡಿಸ್ಚಾರ್ಜ್ ಆಗಬಹುದು, ಮನೆಗೆ ಇನ್ನು ಕಳಿಸ್ತಾ ಇದ್ದೀನಿ ಅಂತ ಡಾಕ್ಟ್ರು ಹೇಳಿದಾಗ ಇವ್ರಿಗೆ ಖುಷಿಯಾಗುತ್ತೆ. ಸರಿ ಮನೆಗೆ ಅಂತಂದ್ಬಿಟ್ಟು ಹುಡುಗ ಕರ್ಕೊಂಡು ಇಬ್ಬರನ್ನೂ ಬರ್ತಾನೆ. ಬಂದಾಗ ಸೊಸೆಯಂದರು ಇರ್ತಾರೆ, ಮಕ್ಕಳು ಇರ್ತಾರೆ. ಆದರೆ ಅವರು ಏನು ಇವ್ರ ಪಾಡ್ಗೆ ಇವ್ರನ್ನ ಏನು ನೋಡೋದೇ ಇಲ್ಲ. ಆದರೆ ಅವ್ರ ಮೊಮ್ಮಕ್ಕಳು ಬಂದುಬಿಟ್ಟು, ಅಯ್ಯೋ ಬಂದುಬಿಟ್ರಾ ನೀವು ಅಂತ ಹೇಳ್ತಾರೆ. ಯಾಕಮ್ಮ ಇಷ್ಟು ಆಶ್ಚರ್ಯವಾಗಿ ಕೇಳ್ತಾ ಇದೀಯ ಪಾಪು ಅಂತ ಕೇಳಿದ್ರೆ, ನಮ್ಮ ಪೇರೆಂಟ್ಸು ಅಂದರೆ ಅವ್ರ ತಂದೆ ತಾಯಿ ಹೇಳಿರ್ತಾರೆ, ಇನ್ನು ಅವ್ರು ಬರೋದಿಲ್ಲ, ಅನಾಥಾಶ್ರಮದಲ್ಲಿರ್ತಾರೆ ಇದ್ದರೆ, ಇಲ್ಲಾಂದರೆ ಎಲ್ಲೋ ಹೋಗಿರ್ತಾರೆ ಅವರು, ಇನ್ನು ನಮ್ಮ ಮನೆಗೆ ಬರೋದಿಲ್ಲ ಅಂತ ಹೇಳಿದ್ರು, ಮತ್ತೆ ನೀವು ಬಂದುಬಿಟ್ರಿ ಅಂತ. ಈ ಮಾತನ್ನು ಕೇಳಿದಾಗ ಅವ್ರಿಗೆ ಎಷ್ಟು ಇದೇ ನಮ್ಮ ಮಕ್ಕಳೇನ ನಮ್ಮ ಮೊಮ್ಮಕ್ಕಳೇನ ಅಂತ ಕಣ್ಣೀರು ಹಾಕುತ್ತೆ ಆ ಹಿರಿಯ ಜೀವ. ಸರಿ ಇರಲಿ, ಏನೇನು ನಡೆಯುತ್ತೋ ಅಂತಂದ್ಬಿಟ್ಟು ಮನೆಗೆ ಬಂದು ಆ ತಂದೆಗೆ ಒಂದು ಹಾಸಿಗೆ ವ್ಯವಸ್ಥೆ ಎಲ್ಲ ಮಾಡಿ ಒಂದು ಸೇವೆಯನ್ನು ಅಜ್ಜಿ ಹಾಗೂ ಆ ಮನೆ ಕೆಲಸದವ ಇಬ್ಬರೂ ಮಾಡ್ತಾರೆ. ಎಷ್ಟು ಚೇತರಿಕೆ ಆಗುತ್ತೆ, ಎಷ್ಟು ನಂಬಿಕೆಯಿಂದ ಆ ತಾಯಿ ಒಂದೇ ಒಂದು ಮಂತ್ರವನ್ನು ಪ್ರತಿನಿತ್ಯ ಪಠಿಸ್ತಾ ಇದ್ಲು ಸ್ನೇಹಿತರೆ. ಆ ಪಠಿಸುತ್ತಾ ಆ ಲೋಟ ತುಂಬ ನೀರಾಕಿ ಒಂದು ಚಿಟಿಕೆ ಆ ತಂದೆಯ ವಿಭೂತಿಯನ್ನು ಹಾಕಿ ಕುಡಿಸ್ತಾ ಇದ್ಲು. ಆಶ್ಚರ್ಯ ಏನು ಅಂದರೆ, ಅದ್ಭುತದ ಜೊತೆ ಆ ತಂದೆ ನಡೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅಷ್ಟರ ಒಳಗೂ ಕೂಡ ಅವ್ರ ಮಕ್ಕಳಾಗಲಿ ಅವ್ರ ಸೊಸೆಯಂದ್ರಾಗಲಿ, ನಿಮಗೆ ಏನಾಯಿತು, ಯಾಕೆ ಈ ಥರ, ನಾವು ನಿಮ್ಮ ಸೇವೆ ಮಾಡ್ತೀನಿ, ಈ ಥರ ಏನೂ ಮಾತಾಡೋದಿಲ್ಲ, ಅವ್ರ ಸೇವೆ ಕೂಡ ಮಾಡೋದಿಲ್ಲ. ಒಂದು ದಿನ ಆ ಮನೆ ಕೆಲಸದವನಿಗೆ ಹುಷಾರಿಲ್ಲದೆ ಈ ಕೆಲಸ ಎಲ್ಲ ಮಾಡುವ ಸ್ಥಿತಿಯಲ್ಲಿ ಇರೋದಿಲ್ಲ. ಆಗ ಆ ತಾಯಿ ಒಬ್ಬರೇ ಇವ್ರನ್ನ ಎತ್ತಿ ಹಿಡಿದು ಎಲ್ಲ ಮಾಡೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು, ಅಮ್ಮ ನಿಮ್ಮ ಮಾವನವರಿಗೆ ಸ್ವಲ್ಪ ಏನಾದರೂ ಟಿಫನ್ನನ್ನು ಮಾಡಿಕೊಡು, ಅವ್ರಿಗೆ ಊಟ ಮಾಡಿಸ್ಬೇಕು ಅಂತ ಅಂದರೆ, ಇಲ್ಲ ನಾನು ತುಂಬ ಬ್ಯುಸಿಯಾಗಿದ್ದೀನತ್ತೆ, ನೀವೇ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಇರಲಿ ಅಂತಂದ್ಬಿಟ್ಟು ಇನ್ನು ದೊಡ್ಡ ಸೊಸೆಗೆ ಹೇಳಿದ್ರು ಇದೇ ಮಾತೆ ಬರುತ್ತೆ ಅಂತ, ನೀವು ಸ್ವಲ್ಪ ಹುಷಾರಾಗಿ ಇಲ್ಲೇ ಕೂತೀರಿ, ನಾನು ಹೋಗಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ತಾಳೆ. ಆ ತಾಯಿ ಅಡುಗೆ ಮಾಡಿಕೊಂಡು ತಂದೆಗೆ ಅವ್ರಿಗೆ ಬರುವಷ್ಟರಲ್ಲಿ ಅಲ್ಲಿ ಅವರು ಇರೋದಿಲ್ಲ. ಎಲ್ಲೋಗಿದ್ದಾರೆ ಎಲ್ಲೋಗಿದ್ದಾರೆ ಅಂತ ಅಂದ್ಕೊಳ್ತಾ ಇರ್ತಾಳೆ. ಆಗ ಆ ಮನೆ ಕೆಲಸದವನಿಗೆ ಹಾಸ್ಪಿಟ್ಲಿಗೆ ನೋಡಿಸಿ ಕರ್ಕೊಂಡು, ಇವರ ಸ್ನೇಹಿತ ಒಬ್ಬ ಲಾಯರ್ ಆಗಿರ್ತಾರೆ ಸ್ನೇಹಿತರೆ, ಅವ್ರನ್ನ ಕರ್ಕೊಂಡು ಮನೆಗೆ ಬರ್ತಾರೆ. ಕರ್ಕೊಂಡು ಬಂದು ಮನೆಗೆ ಬಂದಾಗ, ಈಗ ನನ್ನ ಆಸ್ತಿ ಎಲ್ಲನೂ ನನ್ನ ಕಿರಿಯ ಮಗನಿಗೆ ಬರ್ಕೊಡ್ತಾ ಇದ್ದೀನಿ ಅಂತಂದ್ಬಿಟ್ಟು ಹೇಳ್ತಾರೆ. ಯಾರು ನಿಮ್ಮ ಕಿರಿಯ ಮಗ, ಇರೋದು ನಾವಿಬ್ಬರು ಮಕ್ಕಳು ಅಂತ ಅವ್ರ ಮಕ್ಕಳು ಅವ್ರ ಸೊಸೆಯಂದರು ಜೋರಾಗಿ ಮಾಡ್ತಾರೆ. ನೀವೆಷ್ಟೇ ಜೋರು ಮಾಡಿದ್ರೂ ಇದು ನನ್ನ ಸ್ವಯಾರ್ಜಿತ ಆಸ್ತಿ, ನಮಗೆ ಕಷ್ಟ ಬಂದಾಗ ನಮ್ಮನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ದು ನಮ್ಮ ಕಿರಿಯ ಮಗ, ಇವನೇ ನಮ್ಮ ಆಸ್ತಿ, ಇವನಿಗೋಸ್ಕರನೇ ಇದನ್ನೆಲ್ಲ ಮಾಡ್ತಾಯಿದ್ದೀವಿ ಅಂತಂದ್ಬಿಟ್ಟು ಆಸ್ತಿಯಲ್ಲಿ ಅರ್ಧ ಭಾಗವನ್ನು ಇವ್ರಿಗೆ ಬರ್ಕೊಟ್ಬಿಟ್ಟು ಇನ್ನು ಅರ್ಧ ಭಾಗವನ್ನು ಅವರ ಮೊಮ್ಮಕ್ಕಳು, ಅವ್ರಿಗೆ ಏನೂ ಗೊತ್ತಿರೋದಿಲ್ಲ, ದೇವ್ರ ಮಕ್ಕಳು ಅಂತ ಹೇಳ್ತಾರೆ, ಅವ್ರಿಗೆ ಬರ್ಕೊಡ್ತಾರೆ. ಇದು ಮಕ್ಕಳ ಆಸ್ತಿ, ಇವ್ರಿಗಿರಲಿ, ಇನ್ನು ನಾವು ಏನಿದ್ರೂ ನಮ್ಮ ಕಿರಿಯ ಮಗನ ಜೊತೆನೇ ನಮ್ಮ ಜೀವನ ನಡೆಸೋದು ಅಂತಂದ್ಬಿಟ್ಟು ಸರಿಯಾಗಿ ಬುದ್ಧಿಯನ್ನು ಕಲಿಸ್ತಾರೆ ಸ್ನೇಹಿತರೆ. ಆ ಕಲಿಸುವಾಗ ತಂದೆ ಎಷ್ಟು ಸಪೋರ್ಟ್ಗೆ ಅಂದರೆ ಸಾಯಿನಾಥರು ನಮ್ಮ ಜೊತೆ ಇದ್ದಾರೆ ಅಂತಂದ್ಬಿಟ್ಟು ಆ ಅದ್ಭುತವನ್ನು ತೋರಿಸಿರುವಂಥದ್ದು. ಏನೇ ಬರಲಿ ಬರೋದೆಲ್ಲ ಒಳ್ಳೆಯದಕ್ಕೆ ಅಂತ ಅದಕ್ಕೆ ಸಾಯಿನಾಥರು ನಮಗೆ ತಿಳಿಸಿರುವಂಥದ್ದು ಸ್ನೇಹಿತರೆ.